ಮಾನಸ ಅರಿಯೇ ನಿನ್ನ ಮನಸ, ನಿನ್ನಲೇ ಬೆರೆತಂತ ಮನಸ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ. ಮಾನಸ ಮಾನಸ. ಹರಿಯುವ ನೀರು ಹರಿವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿವುದು ಈಳಿಗೆ ತಾನೇ. ಹರಿಯುವ ನೀರು ಹರಿವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿವುದು ಈಳಿಗೆ ತಾನೇ. ಅದರಂತೆ ಈ ಬದುಕು ಮೃದುವಂತೆ ಈ ಮನಸ್ಸು, ನೋವಿಗೂ ನಲಿವಿಗೂ ಸಮಪಾಲೆ ಈ ಮಾನಸ. ಮಾನಸ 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 ಮಾನಸ.
ಆಯ್ತು, ಯೋಚನೆ ಮಾಡ್ತೀನಿ.
ಮ್ಯಾಚ್ ಚೆನ್ನಾಗಿತ್ತಲ್ಲ?
ಹ್ಞೂ ಕಣೆ, ತುಂಬಾ ಚೆನ್ನಾಗಿ ಆಡಿದ್ರು. ನಡಿ ಮನೆಗೆ ಹೋಗೋಣ.
ಅಯ್ಯಯ್ಯೋ, ನಮ್ ತಾತ ಮನೆಗ್ ಬಂದಿರ್ತಾರೆ. ನಾನೇನಾದ್ರೂ ಇಲ್ಲಿಗೆ ಬಂದಿರೋ ವಿಷಯ ತಾತಂಗ್ ಗೊತ್ತಾದ್ರೆ ಸಿಕ್ಕಾಬಟ್ಟೆ ಬೈದ್ ಬಿಡ್ತಾರೆ. ನಾನು ಹೊರಡ್ತೀನಿ ಕಣೆ.
ಸರಿ,
ಬಾಯ್ ಬಾಯ್.
ಯಾರಮ್ಮ ಇವಳು ಸಖತ್ತಾಗವಳೆ?
ಏನು ನಮ್ಮೂರಲ್ಲಿ ಇಂಥ ಚೆಲುವಿನೇ ಇಲ್ವಲ್ಲೋ?
ಇಷ್ಟೊತ್ತು ಗಂಟೆ ಆಟ ನೋಡ್ತಾ ಇದ್ಲು ಮಗ, ಇವಾಗ ಹುಡುಗರು ಸೋತೋಗ್ಬಿಟ್ರಲ್ಲ, ಬೇಜಾರಾಗಿ ಹೋಗ್ತಾವ್ರೆ.
ಸ್ವಲ್ಪ ಹಿಂದೆ ತಿರುಗಿ ಸುಂದ್ರೆ ನಿನ್ ಮುಖ ನೋಡುವ.
ಏಯ್, ಎಷ್ಟೋ ಕೊಬ್ಬು ನಿಮ್ಗಳಿಗೆ, ಸುಮ್ನೆ ಬಾಯ್ ಮುಚ್ಕೊಂಡು ಹೋಗಕ್ಕಾಗಲ್ವಾ?
ಪ್ರಕಾಶ, ರಾಜೇಶ, ಚಂದ್ರ, ಏನ್ರ ಮಾಡ್ತಾ ಇದ್ದೀರಾ? ಇವ್ರನ್ನ ಚುಡಾಯಿಸ್ತಾ ಇದ್ದೀರಾ?
ಚಂದ್ರ, ಇದಕ್ಕೂ ನಿನಗೂ ಸಂಬಂಧ ಇಲ್ಲ, ಸುಮ್ನೆ ಮಧ್ಯದಲ್ಲಿ ಬರ್ಬೇಡ.
ಏನಂದ? ಬರೋ ಇಲ್ಲಿ. ಇವ್ರ ಹತ್ರ ತಪ್ಪಾಯ್ತು ಅಂತ ಕ್ಷಮೆ ಕೇಳು. ಮುಖ ಏನ್ ನೋಡ್ತಾ ಕ್ಷಮೆ ಕೇಳು.
ತಪ್ಪಾಯ್ತು.
ನಡೀಲು, ನಡೀರಿ. I am sorry. ನಮ್ಮೂರ್ ಹುಡುಗರ ಪರವಾಗಿ ನಾನ್ ನಿಮ್ಮ ಹತ್ರ ಕ್ಷಮೆ ಕೇಳಿ.
ಪರವಾಗಿಲ್ಲ, ಸದ್ಯ ನಿಮ್ಮೂರಲ್ಲಿ ನಿಮ್ಮೊಬ್ರಿಗಾದ್ರೂ ಒಳ್ಳೆ ಸಂಸ್ಕಾರ ಇದೆಯಲ್ಲ, ಸಾಕು.
ನನ್ನ ಫ್ರೆಂಡ್ಸ್ ಏನ್ ಕೆಟ್ಟೋರಲ್ಲ, ಅದು ಕಬಡ್ಡಿ ಆಟದಲ್ಲಿ ಇವತ್ತು ಗೆದ್ದಿದೀವಲ್ಲ ಆ ಹುಮ್ಮಸ್ಸು, ಅದಕ್ಕೆ ಸ್ವಲ್ಪ ಹುಚ್ಚುಚ್ಚಾಗಿ ಆಡ್ತಾ ಇದಾರೆ ಅಷ್ಟೇ.
ಅಯ್ಯೋ, ಅವರೆಲ್ ಗೆದ್ರು? ಅವ್ರನ್ನ ಗೆಲ್ಸಿದ್ದು ನೀವು.
ಹ್ಯಾಕ್ ತಾನೇ ಸಾಧ್ಯ ಮೇಡಮ್? ಒಂದು ಆಟದ ಜಯ ಅನ್ನೋದು ಯಾವತ್ತೂ ಇಡೀ ತಂಡಕ್ಕೆ ಸೇರುತ್ತೆ, ಒಬ್ಬನಿಗಲ್ಲ. ನೀವು ಆಟ ನೋಡಿದ್ರಾ?
ಹ್ಮ್, ನೋಡ್ದೆ, ತುಂಬಾ ಚೆನ್ನಾಗಿ ಆಟ ಆಡಿದ್ರಿ, ನಂಗಿಷ್ಟ ಆಯ್ತು.
Thank you.
ನಿಮ್ಮೂರ್ ಹುಡುಗರಿಂದ ಕಾಪಾಡಿದ್ದಕ್ಕೆ ನಾನ್ ನಿಮಗ್ thanks ಹೇಳ್ಬೇಕು. Thanks.
Okay okay.
ನಾನಿನ್ ಹೊರಡ್ತೀನಿ. ಹ್ಮ್.
ಮಾನಸ ಅರಿಯೇ ನಿನ್ನ ಮನಸ, ನಿನ್ನಲೇ ಬೆರೆತಂತ ಮನಸ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ. ಮಾನಸ ಮಾನಸ.
ಹರಿಯುವ ನೀರು ಹರಿವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿವುದು ಈಳಿಗೆ ತಾನೇ. ಹರಿಯುವ ನೀರು ಹರಿಯುವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿವುದು ಈಳಿಗೆ ತಾನೇ. ಅದರಂತೆ ಈ ಬದುಕು ಮೃದುವಂತೆ ಈ ಮನಸ್ಸು ನೋವಿಗೂ ನಲಿವಿಗೂ ಸಮಪಾಲೆ ಈ ಮಾನಸ. ಮಾನಸ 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 ಮಾನಸ.